ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನಂತಂದರೆ, ನಾವು 19 ಮತ್ತು 20ನೇ ತಾರೀಕು ಇದೇ ಡಿಸೆಂಬರ್ 2025ರಂದು ಮೂರನೇ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಇದು ಸಮ್ಮೇಳನ ಅಂತಂದರೆ, ಇದು ಉದಯೋನ್ಮುಖ ಗಣಕ ಮತ್ತು ಮಾಹಿತಿ ತಂತ್ರಜ್ಞಾನಗಳು ಅನ್ನೋ ಟೈಟಲ್ ಮೇಲೆ ಇದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಅಥವಾ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಈ ಅಂತಾರಾಷ್ಟ್ರೀಯ ಸಮ್ಮೇಳನದ ಉದ್ದೇಶ ಅಂತಂದರೆ, ಭಾರತ ಮತ್ತು ವಿದೇಶಗಳ ಪ್ರಮುಖ ಸಂಶೋಧಕರು, ಪ್ರಾಧ್ಯಾಪಕರುಗಳು, ಕೈಗಾರಿಕಾ ತಜ್ಞರುಗಳು, ವೃತ್ತಿಪರರು ಎಲ್ಲರೂ ಕೂಡ ಒಂದೇ ವೇದಿಕೆಯಲ್ಲಿ ಬಂದು ಈ ಉದಯೋನ್ಮುಖ ಗಣಕ ಮತ್ತು ಮಾಹಿತಿ ತಂತ್ರಜ್ಞಾನಗಳ ಕ್ಷೇತ್ರದಲ್ಲಿನ ಇತ್ತೀಚಿನ ಅಭಿವೃದ್ಧಿಗಳು, ಅದರಲ್ಲಿರ್ತಕ್ಕಂಥ ಸವಾಲುಗಳು ಹಾಗೂ ನವೀನ ಆವಿಷ್ಕಾರಗಳ ಕುರಿತು ಒಂದು ವಿಶೇಷವಾಗಿರ್ತಕ್ಕಂಥ ಚರ್ಚೆ ಮತ್ತು ಜ್ಞಾನದ ವಿನಿಮಯವನ್ನು ಮಾಡ್ಕೊಳ್ತಕ್ಕಂಥದ್ದೇ ಇದರ ಉದ್ದೇಶ. ಇದರ ಪ್ರಮುಖ ವೈಶಿಷ್ಟ್ಯಗಳೇನಂತಂದರೆ, ವಿದೇಶಿ ಗಣ್ಯ ಪ್ರತಿನಿಧಿಗಳು, ಕೈಗಾರಿಕಾ ಮತ್ತು ಶೈಕ್ಷಣಿಕ ಕ್ಷೇತ್ರದ ಪ್ರಮುಖ ಭಾಷಣಕಾರರು ಈ ಉದಯೋನ್ಮುಖ ಗಣಕ ತಂತ್ರಜ್ಞಾನಗಳ ಇತ್ತೀಚಿನ ಪ್ರವೃತ್ತಿಗಳು ಮತ್ತು ಅಭಿವೃದ್ಧಿಗಳ ಕುರಿತು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ತಾರೆ. ಆಮೇಲೆ ನಮಗೆ ನಾಲ್ಕು ದೇಶಗಳಿಂದ, ಅಮೆರಿಕಾ, ಯುನೈಟೆಡ್ ಕಿಂಗ್ಡಮ್, ಶ್ರೀಲಂಕಾ ಮತ್ತು ಬಾಂಗ್ಲಾದೇಶ, ಈ ದೇಶಗಳ ವಿಜ್ಞಾನಿಗಳು ಮತ್ತು ಸಂಶೋಧನಾ ವಿದ್ಯಾರ್ಥಿಗಳು ಹಾಗೂ ಭಾರತದ ಖ್ಯಾತ ಸಂಸ್ಥೆಗಳು ಮತ್ತು ಕೈಗಾರಿಕಾ ವೃತ್ತಿಪರರಿಂದ ಸಂಶೋಧನಾ ಪ್ರಬಂಧಗಳ ಮಂಡನೆಯನ್ನು ನಡೆಯುತ್ತದೆ. ಸೊ ಇದು ಐದು ಟ್ರ್ಯಾಕ್ಸ್ ಅಥವಾ ಐದು ವಿವಿಧ ಭಾಗಗಳಲ್ಲಿ ಈ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ನ ನಡೆಸ್ತಾ ಇದ್ದೀವಿ. ಒಂದು ಟ್ರ್ಯಾಕ್ ಏನಂತಾರೆ ಜನರೇಟಿವ್ ಎಐ ಅಂತೇಳಿ ಮತ್ತು ಮಿಷಿನ್ ಲರ್ನಿಂಗ್ ಅನ್ವಯಗಳು, ಗಣಕ ಪರಿಕಲ್ಪನೆಗಳು, 5G ಮತ್ತು ಮುಂದಿನ ತಲೆಮಾರಿನ ಜಾಲಗಳು, AR/VR ತಂತ್ರಜ್ಞಾನಗಳು, ಭದ್ರತೆ ಹಾಗೂ ಸೈಬರ್ ಭೌತಿಕ ವ್ಯವಸ್ಥೆಗಳ ಕ್ಷೇತ್ರಗಳಲ್ಲಿನ ಅಧ್ಯಯನಗಳು ಮಂಡನೆಯಾಗ್ತವೆ. ಇವು ಐದು ಸಮಾನಾಂತರ ಅಧಿವೇಶನಗಳಲ್ಲಿ ಆಫ್ಲೈನ್ ಮೋಡ್ನಲ್ಲಿ ಪ್ರಮುಖವಾಗಿ ಮಾಡ್ತೀವಿ. ಒಂದೆರಡು ಕೇಸಸಲ್ಲಿ ಅಂದರೆ ಹೈಬ್ರಿಡ್ ವಿಧಾನಗಳು ಕೂಡ ಈ ಪೇಪರ್ಸ್ನ ಮಂಡನೆಯನ್ನು ಮಾಡ್ತಾ ಇದ್ದಾರೆ. ಭಾರತ ಮತ್ತು ವಿದೇಶಗಳಿಂದ ಒಟ್ಟು 1027 ಸಂಶೋಧನಾ ಪ್ರಬಂಧಗಳು ಬಂದಿದ್ವು. ಪ್ರತಿಯೊಂದು ಪ್ರಬಂಧವನ್ನು ಕೂಡ ಮೂರು ಸ್ವತಂತ್ರ ವಿಮರ್ಶಕರು ಪರಿಶೀಲನೆ ಮಾಡಿದ್ದಾರೆ. ಆ 1027 ಪ್ರಬಂಧಗಳಲ್ಲಿ ಸುಮಾರು 202 ಗುಣಮಟ್ಟದ ಪ್ರಬಂಧಗಳನ್ನು ನಾವು ಅಂಗೀಕಾರ ಮಾಡಿದ್ದೀವಿ. ಅದರಲ್ಲಿ 120 ಪ್ರಬಂಧಗಳನ್ನು ಈ 2 ದಿನಗಳ ಸಮ್ಮೇಳನದಲ್ಲಿ ಪ್ರಸ್ತುತಗೊಳಿಸ್ತಾ ಇದ್ದೀವಿ. ಅವುಗಳನ್ನು ಸ್ಕೋಪಸ್ ಸೂಚ್ಯಂಕಿತ IEEE ಎಕ್ಸ್ಪ್ಲೋರರ್ನಲ್ಲಿ ಪ್ರಕಟಿಸಲಾಗ್ತದೆ. ಇದು IEEE ಅಂತಂದರೆ ಇದು ಒಂದು ಇಂಟರ್ನ್ಯಾಷನಲ್ ಸಂಸ್ಥೆ ಇದು. ಸೊ ಅದು ಭಾಳ ಹೆಸರಾಂತ ಒಂದು ಆರ್ಗನೈಸೇಷನ್ನು. ಅವರ ಬ್ಯಾನರ್ನಲ್ಲಿ, ಅದರ ಅಡಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಆಮೇಲೆ ಇಲ್ಲಿ ಪ್ರಸ್ತುತೀಕರಣಕ್ಕೆ ಅಂಗೀಕರಿಸಿರ್ತಕ್ಕಂಥ ಪ್ರಬಂಧಗಳ ಸಾರಾಂಶಗಳ ಪುಸ್ತಕವನ್ನು ಕೂಡ ಉದ್ಘಾಟನಾ ಸಮಾರಂಭದಲ್ಲಿ ಬಿಡುಗಡೆ ಮಾಡ್ತಾ ಇದ್ದೇವೆ. ಈ ಉದ್ಘಾಟನಾ ಸಮಾರಂಭ ಡಿಸೆಂಬರ್ 19, 2025, ನಾಡಿದ್ದು ಬೆಳಿಗ್ಗೆ 9:30ಕ್ಕೆ ಇದೇ ನಮ್ಮ ಬಿರ್ಲಾ ಸಭಾಂಗಣದಲ್ಲಿ ನಡೀತಾ ಇದೆ. ಇದರ ದಿವ್ಯ ನೇತೃತ್ವವನ್ನು ನಮ್ಮ ಪೂಜ್ಯ ಮಹಾಸ್ವಾಮೀಜಿಯವರು, ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಅಧ್ಯಕ್ಷರು, ಸಿದ್ಧಗಂಗಾ ಶಿಕ್ಷಣ ಸಂಸ್ಥೆ ಹಾಗೂ ಸಿದ್ಧಗಂಗಾ ಮಠ, ಇವರ ಸಾನ್ನಿಧ್ಯದಲ್ಲಿ ಇದನ್ನು ಆಯೋಜನೆ ಮಾಡಿದ್ದೇವೆ. ಇದಕ್ಕೆ ಪ್ರೊಫೆಸರ್ ಎಸ್ ಎಸ್ ಅಯ್ಯಂಗಾರ್, ಗೌರವಾನ್ವಿತ ಪ್ರಾಧ್ಯಾಪಕರು, Florida International University, Miami, USA, ಅವರು ಸಮ್ಮೇಳನವನ್ನು ಉದ್ಘಾಟಿಸಿ ಪೈಥಾನ್ ಭಾಷೆಯನ್ನು ಬಳಸಿ ಅನ್ವಯಿಕೆಗಳಿಗೆ AI ವಿಷಯದ ಮೇಲೆ ಮುಖ್ಯ ಭಾಷಣವನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಮುಂದುವರೆದು ಪ್ರೊಫೆಸರ್ ಸಜ್ಜನ್ ಜಿ ಶಿವ, ಇವರು ಕೂಡ ಪ್ರಾಧ್ಯಾಪಕರು, University of Memphis, United States of America, ಅವರು AI ವ್ಯವಸ್ಥೆಗಳ ಪರೀಕ್ಷೆಗಳು ಅಂತಕ್ಕಂಥ ವಿಷಯದ ಮೇಲೆ ಮುಖ್ಯ ಭಾಷಣವನ್ನು ನೀಡಲಿದ್ದಾರೆ.